ನಮಸ್ತೆ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನು ಆರಾಮ. ನಿಶಿ ಸ್ಟೋರಿಗೆ ಹೊರಟಿದ್ದೇನೆ ನಾನಿವತ್ತು. ನನ್ನ ಬ್ಯಾಕ್ ಸೈಡೆಲ್ಲ ನಿಮಗೆ ಫುಲ್ ಮಂಜು ಬೀಳ್ತಿರೋದು ಕಾಣ್ತಾ ಇರ್ಬೋದು, ಅದು ವೈಟ್ ವೈಟ್. ಜೊತೆಗೆ ನೋಡಿ, ನಾನು ಹೋಗ್ತಾ ಇರೋ ಅಲ್ಲೆಲ್ಲ ಕಾಫಿ ಹೂ ಬಿಟ್ಟಿದೆ, ಫುಲ್ ಪರಿಮಳ ಬರ್ತಿದೆ ಆ ಕಡೆಯಿಂದ ಈ ಕಡೆಯಿಂದ. ಎಲ್ಲೋ ಒಂದು ಗಾರ್ಡನಲ್ಲಿ ಹೋದಂಗೆ ಅನಿಸ್ತಿದೆ. ಅಷ್ಟು ಕಾಫಿ ಹೂವಿಗೆ ಅಷ್ಟೊಂದು ಪರಿಮಳ ಇದೆ. ಇವತ್ತು ಒಂದು ದಿನ ಅರಳಿರೋ ದಿನ ತುಂಬ ಪರಿಮಳ. ಮತ್ತೊಂದು ನಾಳೆ ಅದು ಸ್ವಲ್ಪ ಬಾಡಿದ ಮೇಲೆ ಸ್ವಲ್ಪ ಬೇರೆ ಸ್ಮೆಲ್ ಅದರದ್ದು. ಇವತ್ತೆಲ್ಲ ಚಂದ ಹೂಗಳು ನಗ್ತಾ ಇದೆ. ನನಗೆ ಉಪೇಂದ್ರ ಪ್ರಿಯಾಂಕಾ ಇದ್ದಾರಲ್ಲ, ಅವರ ಸಾಂಗ್ ನೆನಪಾಗ್ತಿದೆ. ಹೂವೇ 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 ನಿನ್ನಿ ನಗುವಿಗೆ ಕಾರಣವೇನೇ. ಅಷ್ಟು ಚಂದ ನಗ್ತಾ ಇವೆ ಹೂಗಳು. ಕಾರಣ ಕೇಳುವಂತ ಅನ್ನಿಸ್ತಿದೆ. ಇದಕ್ಕೆ ಕಾರಣ ನೀರು ಬಿಟ್ಟಿದ್ದಾರೆ. ಕಾಫಿ ಹೂಗಳು ಅರಳು ಬೇಕಿದ್ರೆ ಕಾರಣ ನೀರು. ಈಗ ಮಂಜು ಬೀಳ್ತಾ ಇರೋ ಕಾರಣ ಸಹ ಎಲ್ಲ ಗಿಡದಲ್ಲಿ ಮೊಗ್ಗು ಬರ್ತಾ ಇದೆ. ಆದರೆ ಅದು ಮಂಜಿದ್ದು ನೀರು ಸಾಕಾಗ್ತಿಲ್ಲ. ಇಲ್ಲಿ ತೋಟದಲ್ಲಿ ಸ್ಪ್ರಿಂಕ್ಲರ್ ಮಾಡಿದ್ದಾರೆ, ಹಾಗಾಗಿ ಹೂಗಳು ಚಂದ ನಗ್ತಾ ಇದೆ. ವಿರಾಜಪೇಟೆಯ ಮಂಜಿಗೆ ಆಕಾಶವೇ ಧರೆಗಿಳಿದ ಹಾಗಿದೆ ನೋಡಿ. ಸಖತ್ ಮಂಜು ಅಂತ ಹೇಳಿದರೆ ಮಂಜು. ನಿನ್ನೆ ಫುಲ್ ಮೋಡ ಇತ್ತು, ಗುಡುಗಿತ್ತು, ಮಳೆ ಬರುವ ಲಕ್ಷಣ ಎಲ್ಲ ಇತ್ತು. ಮಳೆ ಎಲ್ಲೋ ಬಂದಿದೆ. ಇಲ್ಲಿ ನಮಗೆ ಅದು ಮೋಡ ಎಲ್ಲ ಮಂಜು ಆಗಿ ಬೀಳ್ತಿದೆ. ಇಷ್ಟೇ ದೂರ ಕಾಣೋದು, ಇದಕ್ಕಿಂತ ದೂರ ಏನಾದರೂ ಇದ್ದರೂ ಕಾಣಲ್ಲ, ಆನೆ ನಿಂತರೂ ಕಾಣಲ್ಲ ಕಾಣತ್ತೆ. ಅಷ್ಟು ಮಂಜು ಬೀಳ್ತಿದೆ ಇವತ್ತು. ಬೆಳಿಗ್ಗೆಲ್ಲ ಹೋಗೋರು ತಲೆಗೆ ಟೊಪ್ಪಿನ ಮಫ್ಲರು ಏನಾದರೂ ಕಟ್ಟಿಕೊಂಡು ಹೋಗ್ಬೇಕಿಲ್ಲದಿದ್ದರೆ ಗ್ಯಾರಂಟಿ ಶೀತ ಮಂಜು ಬೀಳೋದಕ್ಕೆ. ಅಲ್ಲಿ ದನ ಕಟ್ಟಿದ್ದಾರೆ ಗದ್ದೆಯಲ್ಲಿ ಇಷ್ಟು ಬೇಗ, ಆದರೆ ನನ್ನ ವಿಡಿಯೋದಲ್ಲಿ ಕಾಣೋದೇ ಇಲ್ಲ. ಹೌದಲ್ವ ಅಂತ ಕಾಣ್ಬೋದೇನೋ, ಅಷ್ಟು ಮಂಜು ಬೀಳ್ತಿದೆ. ಫುಲ್ ಗದ್ದೆ ನೋಡಿ, ಗದ್ದೆನೋ ಅಲ್ಲಿ ಆಕಾಶನೋ ಅಂತ ನಿಮಗೆ ಡೌಟು ಬರ್ಬೋದು, ಹಾಗೆ ಇದೆ. ಇದೊಂದು ಮರ ನೋಡಿ, ಇದು ಕಾಫಿ ಮರನೇ, ಮರ ಕಾಫಿ ಅಂತ ಹೇಳ್ತಾರೆ. ಎಲ್ಲ ಕಾಫಿ ಮರದಲ್ಲೇ ಆಗೋದು. ಆದರೆ ಇದು ತುಂಬ ಹೈಟ್ ಹೋಗೋ ಮರ. ಮತ್ತು ಅದರ ಎಲೆ ಸಹ ನೋಡಿ ಸ್ವಲ್ಪ ದಪ್ಪ ದಪ್ಪ. ಕಾಫಿ ಸಹ ಸ್ವಲ್ಪ ಇನ್ನೊಂದು ಕಾಫಿಗಿಂತ ಸ್ವಲ್ಪ ಡಿಫ್ರೆಂಟ್ ಆಗಿದೆ ನೋಡಿ. ಎಲೆ ನೋಡಿ, ಎಲೆ ಹೇಗಿದೆ ಅಂತ ಹೇಳಿದರೆ ಹಲಸಿನ ಮರದ ಎಲೆ ಥರ ದಪ್ಪ ಇದೆ. ಇದಕ್ಕೆ ಮರ ಕಾಫಿ ಅಂತ ಹೇಳ್ತಾರೆ. ದೊಡ್ಡ ಮರ, ಇದಕ್ಕೆಲ್ಲ ಏಣಿ ಬೇಕು. ಶಾಪ್ ಬಂದಿದ್ದೇನೆ. ಎಲ್ಲ ಐಟಮ್ ಹೊರಗೆ ಹಾಕುವಷ್ಟೊತ್ತಿಗೆ ಈಗ ಸೊಂಟ ಬಿದ್ದು ಹೋಗೋಕ್ಕಿದೆ. ಅಸ್ತವ್ಯಸ್ತ ಇದೆ ನಂದು ಶಾಪ್. ಅದನ್ನ ಒಂದು ಈಗ ಸ್ಥಿತಿಗೆ ತರಬೇಕಷ್ಟೇ. ಮಾರ್ನಿಂಗ್ ನೈಟೆಲ್ಲ ಒಳಗೆ ವಾಪಸ್ ತುಂಬಿಸೋದು, ಮಾರ್ನಿಂಗ್ ಎಲ್ಲ ಹೊರಗೆ ಶಿಫ್ಟ್ ಮಾಡೋದು, ಅದಾದಮೇಲೆ ಒಂದು ಸಲ ಕ್ಲೀನ್ ಆಗೋದು ನಮ್ಮದು ಶಾಪ್. ಫುಲ್ ಬಿಸಿ ಬಿಸಿ ಇದೆ. ಹಾಲು ಮೊಸರೆಲ್ಲ ನೋಡಿ ಬ್ಯಾಗಲ್ಲಿದೆ, ಇನ್ನೂ ಫ್ರಿಜ್ಜಿಗೆ ಹೋಗಿಲ್ಲ, ಎಲ್ಲ ಜೋಡಿಸಿಡಬೇಕು. ನೋಡಿ ಟೇಬಲ್ ಒಂದು ನೀಟಾಗಿ ಕ್ಲೀನ್ ಮಾಡಿಟ್ಟೆ ಇವತ್ತು. ಅಷ್ಟು ಟೈಮ್ ಇದ್ದಾಗ ಮಾಡಿಕೊಡೋದು ಇದನ್ನ. ಶಾಪಲ್ಲಿ ಎರಡು ಕೂಲ್ ಡ್ರಿಂಕ್ಸ್ ಬಂದಿದೆ. ಒಂದು ಕೋಕೋನಟ್ ವಾಟರ್, ಎಳ್ನೀರು ಕುಡ್ದಂಗೆ ಫೀಲ್ ಆಗುತ್ತೆ, ತುಂಬ ಚೆಂದ ಇದೆ. ಒಂದು ಆರೋಗ್ಯಕ್ಕೆ ಸಹ ಒಳ್ಳೆಯದು. ಬೇರೆ ಎಂತ ಬೇರೆ ಜ್ಯೂಸಲ್ಲೆಲ್ಲ ಕೆಮಿಕಲ್ ಇರುತ್ತೆ ಅಲ್ವ, ಅದಕ್ಕಿಂತ. ಇನ್ನೊಂದು ನೋಡಿ, ಇದು ಮಜ್ಜಿಗೆ. ಇದಕ್ಕೆ ಗಾಂಧಾರಿ ಮೆಣಸೆಲ್ಲ ಹಾಕಿ ಮಜ್ಜಿಗೆ ಸಹ ಮಾರ್ತಾ ಇದ್ದಾರೆ. ತುಂಬ ದಿನ ಎಲ್ಲ ಇಡುವ ಹಾಗಿಲ್ಲ, ಆದರೆ ತುಂಬ ಚೆಂದ ಇದೆ ಕುಡಿಲಿಕ್ಕೆ. ಇದು ಸಹ ಆರೋಗ್ಯಕ್ಕೆ ಒಳ್ಳೆಯದು. ಇದೆರಡು ನಿಶಿ ಸ್ಟೋರಲ್ಲಿ ಸಿಗತ್ತೆ. ಖಂಡಿತ ನಿಮಗೆ ತುಂಬ ಬಾಯಾರಿಕೆ ಆದರೆ ಬನ್ನಿ ನಮ್ಮ ನಿಶಿ ಸ್ಟೋರಿಗೆ.